ಸೂತ ಪುರಾಣಿಕರು ಹೇಳ್ತಾರೆ, ಆಗ ವಂಶ ಪರಂಪರೆಯು ಹೇಗೆ ಮುಂದುವರಿಯುವುದು ಎಂದು ಸತ್ಯವತಿಯು ಗಾಬರಿಗೊಂಡಳು. ರಾಜನ ಅನುಪಸ್ಥಿತಿಯನ್ನು ನಾನು ಅಕರ್ಮಣ್ಯಳಾಗಿ ಇದ್ದರೆ ನನಗೆ ಸುಖದ ಯಾವ ಆಸೆಯೂ ಕಂಡುಬರುವುದಿಲ್ಲ. ಆಗ ಭೀಷ್ಮರು ಆಕೆಯಲ್ಲಿ ಹೇಳಿದರು, ಅಮ್ಮ, ನೀನು ಶೋಕ ಮಾಡದೆ ವಿಚಿತ್ರವೀರ್ಯನ ಕ್ಷೇತ್ರದಿಂದ ಪುತ್ರರನ್ನು ಪಡೆಯುವ ಪ್ರಯತ್ನ ಮಾಡಿರಿ. ಭೀಷ್ಮನ ಮಾತನ್ನು ಕೇಳಿ ಸತ್ಯವತಿಯು ತನ್ನ ಹಿರಿಯ ಪುತ್ರ ಶುದ್ಧಾತ್ಮ ವ್ಯಾಸರನ್ನು ಮನಸ್ಸಿನಲ್ಲಿ ಸ್ಮರಿಸಿದಳು. ಸ್ಮರಿಸುತ್ತಲೇ ತಪಸ್ವಿ ವ್ಯಾಸರು ಅಲ್ಲಿಗೆ ಬಂದರು. ಭೀಷ್ಮರು ವ್ಯಾಸರನ್ನು ಪೂಜಿಸಿದರು. ಸತ್ಯವತಿಯು ಅವರನ್ನು ಸನ್ಮಾನಿಸಿದಳು. ಅಲ್ಲಿ ಕುಳಿತಿರುವ ಮಹಾತೇಜಸ್ವಿ ಮುನಿಯು ಹೊಗೆ ಇಲ್ಲದ ಇನ್ನೊಂದು ಅಗ್ನಿಯಂತೆ ಬೆಳಗುತ್ತಾ ಕಂಡುಬರುತ್ತಿದ್ದರು. ಆಗ ಮಾತೆ ಸತ್ಯವತಿಯು ತನ್ನ ಪುತ್ರ ಮುನಿವರ್ಯ ವ್ಯಾಸರಲ್ಲಿ ಹೇಳಿದಳು, ಮಗನೇ, ಈಗ ನೀನು ವಿಚಿತ್ರವೀರ್ಯನ ಕ್ಷೇತ್ರದಲ್ಲಿ ಸುಂದರ ಪುತ್ರರನ್ನು ಉತ್ಪನ್ನ ಮಾಡು. ತಾಯಿಯ ಮಾತನ್ನು ಕೇಳಿದ ವ್ಯಾಸರು ಅದನ್ನು ಆಪ್ತವಾಕ್ಯವೆಂದು ತಿಳಿದರು. ಆದ್ದರಿಂದ ಅವರು ಸಮ್ಮತಿಸಿದರು. ಅಂಬಿಕೆಯು ಋತುಕಾಲದ ಸ್ನಾನದಿಂದ ನಿವೃತ್ತಳಾದಾಗ ಅವಳು ಮುನಿಯ ಮಾನಸ ಸಂಯೋಗದಿಂದ ಕಣ್ಣಿಲ್ಲದ ಪುತ್ರನನ್ನು ಪಡೆದಳು. ಆ ಪುತ್ರನಲ್ಲಿ ಅಮಿತ ಬಲವಿತ್ತು, ಆದರೆ ಜನ್ಮಾಂಧ. ಜನ್ಮಾಂಧ ಅಂದರೆ ಬೇರೆ ಪುರಾಣಗಳಲ್ಲಿ ಹೇಳ್ತವೆ, ಅಂಬಿಕೆಯು ವ್ಯಾಸರ ತೇಜವನ್ನು ಸಹಿಸಲು ಅಸಮರ್ಥಳಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡಿದ್ಲು. ಆದ್ದರಿಂದ ಆಕೆಗೆ ಕುರುಡ ಪುತ್ರನು ಹುಟ್ಟಿದನು ಅಂತ ಹೇಳಿ. ಬಾಲಕನನ್ನು ನೋಡಿ ಸತ್ಯವತಿಯ ಮನಸ್ಸು ದುಃಖದಿಂದ ಮುಕ್ತವಾಗಲಿಲ್ಲ. ಆಗ ಇನ್ನೊಬ್ಬ ಸೊಸೆಯನ್ನು ಹೇಳಿದಳು, ನೀನು ಶೀಘ್ರವಾಗಿ ಪುತ್ರನನ್ನು ಪಡೆ. ಆಗ ಅದೇ ಕ್ರಮದಿಂದ ಅಂಬಿಕೆಯು ಗರ್ಭವನ್ನು ಧರಿಸಿದಳು. ಅನಂತರ ಅವಳು ಪಾಂಡುವಿನ ತಾಯಿಯಾದಳು. ಇಲ್ಲಿ ಪಾಂಡು ಅಂದರೆ ಅಂಬಾಲಿಕೆಯು ಮುನಿಯ ತೇಜವನ್ನು ಸಹಿಸಲಿಕ್ಕಾಗಿ ತನ್ನ ಸರ್ವಾಂಗಕ್ಕೆ ಮಲಯಾಗಿರಿಯ ಚಂದನವನ್ನು ಲೇಪಿಸಿಕೊಂಡಿದ್ದಳು. ಆದ್ದರಿಂದ ಪಾಂಡುರೋಗಿ ಪುತ್ರನು ಹುಟ್ಟಿದನು ಅಂತ ಹೇಳಿ. ಎಲ್ಲರ ಸಮ್ಮತಿಯಿಂದ ಪಾಂಡುರಾಜನು ರಾಜ್ಯಕ್ಕೆ ಅಧಿಕಾರಿ ಆದನು. ಒಂದು ವರ್ಷದ ಬಳಿಕ ಸತ್ಯವತಿಯು ಪುನಃ ಪುತ್ರನನ್ನು ಪಡೆಯಲು ಸೊಸೆಯನ್ನು ಪ್ರೇರೇಪಿಸಿದಳು. ಮುನಿವರ್ಯ ವ್ಯಾಸರನ್ನು ಕರೆಸಿ ಅವರಲ್ಲಿ ವಿನಯಪೂರ್ವಕ ಹೇಳಿ ರಾತ್ರಿಯಲ್ಲಿ ಶಯನಾಗಾರಕ್ಕೆ ಕಳಿಸಿದಳು. ಆಗ ಸೊಸೆಯು ಸ್ವತಃ ಹೋಗದೆ ತನ್ನ ದಾಸಿಯನ್ನು ಕಳಿಸಿದಳು. ಆ ದಾಸಿಯ ಉದರದಿಂದ ವಿದುರನ ಜನ್ಮವಾಯಿತು. ಅವನು ಪುಣ್ಯಾತ್ಮನೂ ಧರ್ಮನ ಅಂಶನೂ ಆಗಿದ್ದನು. ಈ ಪ್ರಕಾರ ವ್ಯಾಸರು ವಂಶದ ರಕ್ಷಣೆಗಾಗಿ ಧೃತರಾಷ್ಟ್ರನೇ ಮೊದಲಾದ ಮೂರು ಪುತ್ರರನ್ನು ಉತ್ಪನ್ನ ಮಾಡಿದರು. ಪಾಪರಹಿತ ಮುನಿಗಳಿರ, ಯಯಾತಿಯ ವಂಶಕ್ಕೆ ಸಂಬಂಧಿಸಿದ ಈ ಕಥೆಯೆಲ್ಲವನ್ನು ನಿಮಗೆ ತಿಳಿಸಿದೆನು. ಭ್ರಾತೃಧರ್ಮದ ವಿಶೇಷಜ್ಞ ಧರ್ಮಾತ್ಮ ಹಾಗೂ ಪರಮ ಸಂಯಮಿ ಶ್ರೀ ವ್ಯಾಸರ ಕೃಪೆಯಿಂದ ಅವರ ವಂಶವು ಸುರಕ್ಷಿತವಾಯಿತು. ಇಲ್ಲಿಗೆ 20ನೇ ಅಧ್ಯಾಯದ ಜೊತೆಗೆ ಶ್ರೀಮದ್ದೇವಿ ಭಾಗವತದ ಮೊದಲನೆಯ ಸ್ಕಂದವು ಮುಕ್ತಾಯವಾಗುತ್ತದೆ. ಎರಡನೆಯ ಸ್ಕಂದವನ್ನು ನಾಳೆ ನೋಡೋಣ. ಹರಿ ಓಂ, ನಮಸ್ಕಾರ.